ನಾವಿದ್ದೀವಿ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿ. ಕಡೂರು ತಾಲೂಕಿನಲ್ಲಿ ಶ್ರೀ ಭಗೀರಥ ಜಯಂತ್ಯುತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಸನ್ಮಾನ ಸಮಾರಂಭವು ಇದೇ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರದ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಡೂರಿನ ಒಂಬತ್ತನೇ ಮೈಲುಗಲ್ಲಿನಲ್ಲಿ ಅದ್ಧೂರಿಯಾಗಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಸಿದ್ಧತೆಗಳು ನಡೆದಿದ್ದು, ಮಾಜಿ ಶಾಸಕರಾದ ವೈ ಎಸ್ ವಿ ದತ್ತಾರವರು ಉಪ್ಪಾರ ಸಮಾಜದ ಹಲವಾರು ವಿಚಾರಗಳನ್ನು KARNATAKA DHWANI YouTube ಚಾನಲ್ನಲ್ಲಿ ಹಂಚಿಕೊಂಡಿದ್ದಾರೆ. ಬನ್ನಿ, ಉಪ್ಪಾರ ಸಮಾಜದ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣ. ಸರ್, ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಡೂರು ತಾಲೂಕಿನಲ್ಲಿ ಅದ್ದೂರಿಯಾಗಿ ಜಿಲ್ಲಾ ಮಟ್ಟದ ಭಗೀರಥ ಜಯಂತಿ ಆಚರಿಸ್ತಾ ಇದ್ದಾರೆ ಸರ್. ಈ ಭಾಗದಲ್ಲಿ ಕೂಡ ನಮ್ಮ ಉಪ್ಪಾರರು ಕೂಡ ನಿಮ್ಮನ್ನ ಉಪ್ಪಾರ ನಾಯಕರು ಅಂತ ಗುರುತಿಸಿದ್ದಾರೆ ಸರ್. ಅದಕ್ಕೆ ಸಂಬಂಧಪಟ್ಟಂಗೆ ಉಪ್ಪಾರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಡೂರು ಕ್ಷೇತ್ರ ಮತ್ತು ಪಕ್ಕದ ತರೀಕೆರೆ ಕ್ಷೇತ್ರದಲ್ಲಿ ಅತ್ಯಂತ ಹಿಂದುಳಿದಿರುವಂಥ ಒಂದು ಸಮುದಾಯವಾಗಿ ಉಪ್ಪಾರ ಸಮುದಾಯ ತನ್ನದೇ ಆಗಿರುವಂಥ ಒಂದು ಬಲಿಷ್ಠವಾದಂಥ ನಿರ್ಣಾಯಕ ಮತದಾರರನ್ನು ಹೊಂದಿರುವಂಥ ಈ ಸಮುದಾಯದವರೆಲ್ಲ ಮೂಲತಃ ಕೃಷಿಕರಾಗಿದ್ದು ಮತ್ತು ವಿದ್ಯಾವಂತ ಜನಾಂಗವೂ ಆಗಿದ್ದು ತಮ್ಮ ಕಾಲ ಮೇಲೆ ತಾವು ಸ್ವಾವಲಂಬಿ ಬದುಕು ನಡೆಸ್ತಾ ಇದ್ದರು. ಆದರೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದು ಸಂಘಟನಾತ್ಮಕವಾದಂಥ ಸ್ವರೂಪನ ಪಡ್ಕೊಳ್ಳೋದಕ್ಕೆ ನಮ್ಮ ಭಗೀರಥ ಸ್ವಾಮೀಜಿಯವರು ಪೀಠಾರೋಹಣ ಮಾಡಿದ ಮೇಲೆ ಅದಕ್ಕೆ ವಿಶಿಷ್ಟವಾದ ಶಕ್ತಿಯೂ ಬಂದಿದೆ. ನನ್ನದು ಒಂದು ಸಣ್ಣ ಪಾತ್ರ ಮಾತ್ರ. ನಾನು ಈ ಕ್ಷೇತ್ರಕ್ಕೆ ವಿಧಾನ ಪರಿಷತ್ತಿನ ಸದಸ್ಯನಾಗಿ ಬಂದ ಮೇಲೆ ಈ ಸಮುದಾಯ ರಾಜಕೀಯವಾಗಿ ಒಂದು ಸಂಘಟನಾತ್ಮಕ ಸ್ವರೂಪ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ತನ್ಮೂಲಕ ಗಟ್ಟಿಯಾಗಿ ತನಗೆ ಬೇಕಾಗಿರುವ ಸವಲತ್ತು ಸೌಲಭ್ಯಗಳನ್ನು ಆಡಳಿತ ವ್ಯವಸ್ಥೆಯಿಂದ ಪಡ್ಕೊಳ್ಳೋ ಹಾಗಾಗಬೇಕು ಅನ್ನೋ ಕಾರಣಕ್ಕೆ ಅವರ ಸಮುದಾಯಗಳಿಗೆ ಕನಿಷ್ಠವಾದಂಥ ಬೇಡಿಕೆಗಳು, ವೈಯಕ್ತಿಕವಾದ ಬದುಕಿಗೆ ನೆರವು, ಆಸರೆ, ರಕ್ಷಣೆ ಇವನ್ನೆಲ್ಲ ಕೊಡಬೇಕು ಅನ್ನೋ ಕಾರಣಕ್ಕೆ ಅವರೇ ನನ್ನ ನಾಯಕತ್ವನ ಒಪ್ಪಿಕೊಂಡ್ರು. ನಾನು ಅವರೊಟ್ಟಿಗೆ ಹಾಗೆ ಬೆಳ್ಕೊಂಡು ಬಂದೆ. ಅದು ಬರ್ತಾ ಬರ್ತಾ ಗಟ್ಟಿಯಾಗ್ತಾ ಬಂತು. ಆ ಸಮುದಾಯದ ಸಂಪೂರ್ಣ ಬೆಂಬಲದಿಂದಲೇ ನಾನು ಈ ಕ್ಷೇತ್ರದ ಎಮ್ ಎಲ್ ಎ ಆದೆ. ಎಮ್ ಎಲ್ ಎ ಆದಮೇಲೆ ಈ ಭಗೀರಥ ಜಯಂತಿಗೆ ಒಂದು ಸಾಮುದಾಯಿಕವಾಗಿರುವಂಥ, ಸಾಂಸ್ಕೃತಿಕವಾಗಿರುವಂಥ, ರಾಜಕೀಯವಾಗಿಯೂ ಇರುವಂಥ ಒಂದು ಸ್ವರೂಪನ ಕೊಟ್ವಿ ನಾವು. ಪ್ರತಿ ವರ್ಷವೂ ಅದ್ಧೂರಿಯಾಗಿ ಮಾಡ್ತಾಯಿದ್ವಿ. ಮಧ್ಯೆ ಕಾರಣಾಂತರದಿಂದ ನಿಂತು ಹೋಗಿತ್ತು. ಈಗ ನಮ್ಮ ಗ್ರಾಮ ಅಣಿಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಂಕರ ಹಾಗೂ ಅವರ ಸೌರಪ್ಪನವರು, ಹಿರಿಯರು, ನಮ್ಮ ಜಯಣ್ಣ ಅವರು ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಅನೇಕ ನಾಯಕರುಗಳು ಇದ್ದಾರೆ. ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿರೋ ವೀರಪ್ಪಣ್ಣ ಅವರಿದ್ದಾರೆ. ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರೋ ಬಿಳುವಾದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ನಮ್ಮ ಜೊತೆಗಿದ್ದಾರೆ.
ಮಚ್ಚೇರಿ
ಮಚ್ಚೇರಿ ಮಹೇಶಣ್ಣ ಅವರು, ಅವ್ರ ತಂದೆ ಮಚ್ಚೇರಿ ಕರಿಯಪ್ಪನವರು ಒಂದು ಕಾಲದಲ್ಲಿ ದೊಡ್ಡ ಹೋರಾಟಗಾರರು ಅಂತ ಈ ಸಮುದಾಯಕ್ಕೆ. ಹಾಗೆ ಇವರೆಲ್ಲರೂ ಹೆಸರುಗಳೆಲ್ಲ ನಿಮ್ಮ ಹಳ್ಳಿನಲ್ಲೂ ಹೇಳ್ಬೋದು, ಎಷ್ಟೊಂದು ಜನ ಇದ್ದಾರೆ. ಅವರೆಲ್ಲ ಸೇರಿ ಮೊನ್ನೆ ಒಂದು ತೀರ್ಮಾನ ಮಾಡಿದ್ದಾರೆ. ಈ ತಿಂಗಳ ಇಪ್ಪತ್ತಾರನೇ ತಾರೀಕು ಅದ್ಧೂರಿಯಾಗಿ ಮಧ್ಯೆ ನಿಂತು ಹೋಗಿದ್ದ ಭಗೀರಥ ಜಯಂತಿನ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈ ಬಾರಿಯ ವಿಶೇಷ ಅಂದರೆ, ಸಾಮಾನ್ಯವಾಗಿ ಯಾವಾಗಲೂ ತಾಲೂಕಿನ ಹೆಡ್ ಕ್ವಾರ್ಟರು ಕಡೂರು ಪಟ್ಟಣದಲ್ಲಿ ಮಾಡ್ತಾಯಿದ್ವಿ. ಈಗ ಅದನ್ನು ಗ್ರಾಮೀಣ ಪ್ರದೇಶಕ್ಕೆ ತೊಗೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ ಒಂಬತ್ತನೇ ಮೈಲಿಕಲ್ನಲ್ಲಿ ನಾವು ಭಗೀರಥ ಜಯಂತಿನ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಕ್ಷೇತ್ರದ ಶಾಸಕರು ಬರ್ತಾರೆ, ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಪ್ರೋಟೋಕಾಲು, ಶಿಷ್ಟಾಚಾರ ಅವ್ರ ಬಗ್ಗೆ ನಮಗೆ ಕರೆದಿದ್ದೀವಿ, ಅವರು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಆದರೆ ಈ ಬಾರಿ ಎಲ್ಲ ನಮ್ಮ ಉಪ್ಪಾರ ಸಮುದಾಯದ ಅಪೇಕ್ಷೆ, ಬಯಕೆ, ವಿಶೇಷವಾಗಿ ಯುವಕರ ಬಯಕೆ ನಿಖಿಲ್ ಕುಮಾರಸ್ವಾಮಿ ಅವರು ಬರಬೇಕು ಅಂತ ಹೇಳಿ. ಹಾಗಾಗಿ ರಾಜ್ಯ ಯುವಜನತಾ ದಳದ ಅಧ್ಯಕ್ಷರಾಗಿರುವ ನಿಖಿಲ್ ಕುಮಾರಸ್ವಾಮಿ ಅವರು ಈ ಸಲದ ಮುಖ್ಯ ಆಕರ್ಷಣೆಯಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸ್ವಾಮೀಜಿಯವರು ಅವರಿಂದ ನಮಗೆ ಆಶೀರ್ವಾದ ವಚನ ಸಿಗ್ತಾ ಇದೆ. ಅವರ ಆಶೀರ್ವಾದ ನಮಗೆ ಬೇಕು, ಮಾರ್ಗದರ್ಶನ ಬೇಕು. ಅವರೇ ಆಶೀರ್ವಚನ ನೀಡ್ತಿದ್ದಾರೆ. ಅವರ ಘನ ಉಪಸ್ಥಿತಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಉಪನ್ಯಾಸಕ್ಕೆ ಹೈಕೋರ್ಟಿನ ನ್ಯಾಯಮೂರ್ತಿಗಳಾಗಿದ್ದವರು, ಮಹಾನ್ ವಿಚಾರವಂತರು, ಉಪ್ಪಾರ ಸಮುದಾಯದ ಒಳಗಡೆಯಲ್ಲಿ ಆ ಉತ್ಯುನ್ನತ ಮಟ್ಟಕ್ಕೆ ಹೋಗಿರುವಂಥ ಒಬ್ಬ ಮಹಾನ್ ವ್ಯಕ್ತಿ ಇಲ್ಲಪ್ಪನವರು ನ್ಯಾಯಮೂರ್ತಿಗಳು, ಅವರು ಉಪನ್ಯಾಸ ಕೊಡ್ತಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸೇರುವ ನಿರೀಕ್ಷೆ ಇದೆ. ಇದು ಬರೀ ಉಪ್ಪಾರ ಸಮುದಾಯದ ಸಮಾವೇಶ ಅಂತ ಅಲ್ಲ. ಭಗೀರಥ ನೀರು ಕೊಟ್ಟ ಅಂತಂದರೆ ಆ ನೀರು ಯಾರಿಗೆ ಬೇಡ, ಯಾವ ಸಮುದಾಯ ಅದರಿಂದ ಫಲಾನುಭವಿ ಆಗಿದೆ. ಹಾಗಾಗಿ ಎಲ್ಲ ಸಮುದಾಯದವರು ಕೂಡ ಭಗೀರಥ ಜಯಂತಿಗೆ ನಾವು ಬರ್ತೀವಿ, ಆ ಪುಣ್ಯಾತ್ಮ ನೀರು ಕೊಟ್ಟ, ನಾವು ಇವತ್ತು ಬದುಕಿದ್ದೀವಿ, ಗಂಗೆ ಕೊಟ್ಟ ನಾವು ಬದುಕಿದ್ದೀವಿ, ಹಾಗಾಗಿ ನಾವು ಬರ್ತೀವಿ ಅಂತ. ನಿಮಗೆ ಆಶ್ಚರ್ಯ ಆಗುತ್ತೆ, ನಾಳೆಯ ಉಪ್ಪಾರರ ಭಗೀರಥ ಸಮುದಾಯದ ಕಾರ್ಯಕ್ರಮಕ್ಕೆ ಮುಸಲ್ಮಾನರು ಭಾಗವಹಿಸ್ತಾ ಇದ್ದಾರೆ, ಲಂಬಾಣಿ ಜನಾಂಗ ಭಾಗವಹಿಸ್ತಿದ್ದಾರೆ, ಮಾದಿಗ ಸಮುದಾಯದವರು ಭಾಗವಹಿಸ್ತಿದ್ದಾರೆ, ಕೊರಟ ಕೊರಮ ಸಮುದಾಯದವರು ಭಾಗವಹಿಸ್ತಿದ್ದಾರೆ. ಹಾಗಾಗಿ ಅತ್ಯಂತ ವಿಶಿಷ್ಟವಾಗಿ, ಮಾದರಿಯಾಗಿ, ಆದರ್ಶವಾಗಿ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಮಾಧ್ಯಮದ ಎಲ್ಲ ಗೆಳೆಯರು ಕೂಡ ನಮ್ಮೊಟ್ಟಿಗೆ ಸಹಕರಿಸಬೇಕು ಅಂತ ಕೇಳ್ಕೊತೇನೆ.
ಸರ್, ಹಿಂದುಳಿದ ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತ ಸುಮಾರು ವರ್ಷದಿಂದ ಹೋರಾಟ ಮಾಡಿ ಮನವಿ ಕೊಡ್ಕೊಂತ ಬರ್ತಾ ಇದ್ವಿ. ಸರ್ಕಾರ ಸರ್ಕಾರಗಳು ಕೂಡ ನಾವು ಶಿಫಾರಸು ಮಾಡ್ತೀವಿ ಕೇಂದ್ರ ಸರ್ಕಾರಕ್ಕೆ ಅಂತಾರೆ. ಆದರೆ ಈಗಿನ ಸರ್ಕಾರಗಳು ಇನ್ನೂ ಕೂಡ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀವಿ?
ಈಗ ನಾನು ಹೇಳಿದೆ, ಅತ್ಯಂತ ಹಿಂದುಳಿದ ಸಮುದಾಯ ಉಪ್ಪಾರ ಸಮುದಾಯ. ಈಗಿನ ಮೀಸಲಾತಿ ಒಳಗಡೆಯಲ್ಲಿ ಇದರ ಪ್ರವರ್ಗ ಒಂದಕ್ಕೆ ಸೇರಿಸಿದ್ದಾರೆ. ಈಗ ಮೊನ್ನೆ ನಾವು ಏನು ಮೀಸಲಾತಿ ಬಗ್ಗೆ ಪುನರ್ ಚರ್ಚೆ ಆಗ್ತಾ ಇದೆ, ಜಾತಿ ಗಣತಿ ಬಗ್ಗೆ ಚರ್ಚೆ ಆಗ್ತಾ ಇದೆ, ಅದರೊಳಗಡೆಯಲ್ಲಿ ಉಪ್ಪಾರು ಕೂಡ ನಾವು ದನಿ ಎತ್ತಬೇಕಾಗತ್ತೆ. ಇವತ್ತು ನಿನ್ನೆ ನಾನು ನೋಡಿದೆ, ಒಂದು ವರದಿ ಓದಿದೆ, ತರಿಸ್ಕೊಂಡಿದ್ದೆ ವಿಧಾನಸೌಧದಲ್ಲಿ. ವರದಿ ನೋಡಿದಾಗ ಇವತ್ತು ಕುರುಬ ಸಮುದಾಯವನ್ನು ಹೊರತುಪಡಿಸಿದರೆ ನೆಕ್ಸ್ಟೇ ನಮ್ಮ ಉಪ್ಪಾರ ಸಮುದಾಯ ಇರೋದು ಆ ಅಂಕಿಅಂಶಗಳ ಪ್ರಕಾರ ನೋಡಿದರೆ. ಆಮೇಲೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಅದರೊಳಗಡೆ ಹಿಂದುಳಿದಿರೋದಕ್ಕೆ ಇಷ್ಟಿಷ್ಟು ಪಾಯಿಂಟ್ಸ್ ಅಂತ ಗುರ್ತು ಹಾಕಿದ್ದಾರೆ. ಯಾವ ಜಾತಿ ಹೆಚ್ಚು ಮುಂದುವರೆದಿರುತ್ತೋ ಅದಕ್ಕೆ ಕಮ್ಮಿ ಪಾಯಿಂಟ್ಸ್ ಇರುತ್ತೆ. ಹೆಚ್ಚು ಮುಂದುವರೆದಿರ್ತಾರೆ. ಈಗ ಬ್ರಾಹ್ಮಣರು ಭಾಳ ಮುಂದುವರೆದಿದ್ದಾರೆ, ವಿದ್ಯಾವಂತರು ಎಲ್ಲ ಥರದಲ್ಲೂ ಮುಂದಿದ್ದಾರೆ. ಅವರು ಎರಡು ಪರ್ಸೆಂಟ್ ಎರಡು ಟೂ ಪಾಯಿಂಟ್ ಸಮಥಿಂಗ್ ಇದೆ. ಮುಂದುವರೆದ ಜಾತಿಗಳಿಗೆ ಕಮ್ಮಿ ಅಂಕಿಅಂಶ ಇರುತ್ತೆ. ಇವತ್ತು ನನ್ನ ಜ್ಞಾಪಕ ಕರೆಕ್ಟಾಗಿದ್ದರೆ ಉಪ್ಪಾರಿಗೆ ನೂರ ಮೂವತ್ತ್ನಾಲ್ಕು ಪಾಯಿಂಟ್ ಇದೆ. ಅದರ ಅರ್ಥ ಆಯ್ತು ತುಂಬ ಹಿಂದುಳಿದಿದ್ದಾರೆ ಅಂತ ಲೆಕ್ಕ. ಆದ್ದರಿಂದ ಅವತ್ತಿನ ಸಮಾವೇಶದಲ್ಲಿ ಇದರ ಕಡೆಯೂ ನಾವು ಮಾತಾಡ್ತೀವಿ.
ಸರ್, ಈಗ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ ಅವರು ಹೇಳಿದ್ದಾರೆ ಮೂವತ್ತ್ಮೂರು ಕ್ಷೇತ್ರಗಳಲ್ಲಿ ಉಪ್ಪಾರರು ನಿರ್ಣಾಯಕರು ಅಂತ. ಆದರೆ ಮೊನ್ನೆ ಜಾತಿ ಗಣತಿಯಲ್ಲಿ ಕೇವಲ ಕಡಿಮೆ ಕಡಿಮೆ ಜನಸಂಖ್ಯೆ ತೋರಿಸಿದೆ ಸರ್ಕಾರ. ಅದ್ರ ಬಗ್ಗೆ ಏನು ಹೇಳ್ತೀರಿ? ನಾವು ಮಾಧ್ಯಮದಾಗ ಮತ್ತೆ ಕೇಳಬೇಕು, ಕೊಡ್ಬೇಕಲ್ಲ ಸರ್ ಮಾಹಿತಿ.
ಆದರೆ ಇಲ್ಲ, ಅವತ್ತು ಅವತ್ತು ನಿಖಿಲ್ ಕುಮಾರಸ್ವಾಮಿ ಇದ್ದಾಗಲೇ ಮಾತಾಡೋಣ, ಆಯಿತಾ? ಎಮ್ ಎಲ್ ಎ ಇರ್ತಾರೆ ಆಡಳಿತ ಪಕ್ಷದ ಪರವಾಗಿ. ನಿಖಿಲ್ ಕುಮಾರಸ್ವಾಮಿ ಅವರು ಅವ್ರ ತಂದೆ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ. ನೋಡಪ್ಪ, ನಿಮ್ಮ ಅಪ್ಪನಿಗೆ ಹೇಳಿ ಅಲ್ಲೂ ಹೇಳು ಅಂತ ಅವ್ರಿಗೂ ಹೇಳೋಣ, ಸಿದ್ದರಾಮಯ್ಯನಿಗೆ ಹೇಳೋಣ ಅಂತ ಎಮ್ ಎಲ್ ಎಗೂ ಹೇಳೋಣ, ಎಲ್ಲರೂ ಎದುರಿಗೆ ಹೇಳೋದು ಒಳ್ಳೆಯದು, ಮಾತಾಡ್ತೀವಿ.
ಇನ್ನೊಂದು ಸರ್, ಈಗ ಉಪ್ಪಾರ ಅಭಿವೃದ್ಧಿ ನಿಗಮಕ್ಕೆ ಎಲ್ಲ ಸಮುದಾಯದವನಿಗೆ ಜಾಸ್ತಿ ಅನುದಾನ ಹಾಕಿದಂಗೆ ನಮ್ಮ ಉಪ್ಪಾರ ಸಮುದಾಯಕ್ಕೆ ಯಾಕೆ ಅನುದಾನ ಕಡಿಮೆ ಆಗ್ತಿದೆ?
ನಾನು ಉಪ್ಪಾರ ಪರವಾಗಿದ್ದೀನಿ. ಈಗ ಭಗೀರಥ ಪೀಠದಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೀನಿ, ಅಲ್ಲಿ ಸಾಕಷ್ಟು ನಾವು ಮಾತಾಡಿದ್ದೀನಿ. ಅಷ್ಟೇ ಅಲ್ಲ, ಸ್ವಾಮೀಜಿಯವರಂತೂ ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಸಿದ್ದರಾಮಯ್ಯನವ್ರನ್ನ ಖುದ್ದಾಗಿ ಎರಡು ಮೂರು ಸಲ ಭೇಟಿಯಾಗಿದ್ದಾರೆ, ಆದರೆ ಅದು ಆಗಿಲ್ಲ. ಹಿಂದಿದ್ದ ಬಿ ಜೆ ಪಿ ಸರ್ಕಾರ ಮಾಡ್ತು, ಸ್ವಲ್ಪ ಕೊಟ್ಟಂಗೆ ಮಾಡಿ ಸುಮ್ಮನಾಗ್ಬಿಡ್ತು. ಆದರೆ ಪ್ರಮಾಣ ಏನೇನೂ ಸಾಲದು. ನಾನು ಕೂಡ ಈ ಕಾರ್ಯಕ್ರಮ ಮುಗಿದ ಮೇಲೆ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರನ್ನ ಖುದ್ದಾಗಿ ಕಂಡು ಬೇರೆ ಸಮುದಾಯಗಳಿಗೆ ಬೇರೆ ನಿಗಮಗಳಿಗೆ ಕೊಡ್ತಿರೋ ಹಾಗೆ ನಮ್ಮ ನಿಗಮಕ್ಕೆ ಕೊಡೋ ಹಣ ಸಾಲದು, ಹೆಚ್ಚು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀನಿ.
ಉಪ್ಪಾರ ಸಮಾಜದ ಬಗ್ಗೆ ಹಲವಾರು ವಿಚಾರಗಳನ್ನು KARNATAKA DHWANI YouTube channel ಮೂಲಕ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ.